ಒಡಿಶಾದ ಪುರಿಯಲ್ಲಿ ನಡೆದ 9ನೇ ರಾಷ್ಟ್ರೀಯ ಕುಂಗ್ಫು ಚಾಂಪಿಯನ್ಶಿಪ್ನಲ್ಲಿ ರಾಜ್ಯವನ್ನು ಪ್ರತಿನಿಧಿಸಿದ ಉತ್ತರ ಕನ್ನಡ ಜಿಲ್ಲೆಯ ಕುಂಗ್ಫು ಅಸೋಸಿಯೇಷನ್ನಿಂದ ಆಯ್ಕೆಯಾದ ರಾಯಲ್ ಅಕಾಡೆಮಿಯ ವಿದ್ಯಾರ್ಥಿಗಳು ಉತ್ತಮ ಸಾಧನೆ ಮಾಡಿ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ.
ಉತ್ತರ ಕನ್ನಡ ಜಿಲ್ಲೆಯ ಕುಂಗ್ಫು ಅಸೋಸಿಯೇಷನ್ನಿಂದ ಆಯ್ಕೆಯಾದ honnavara ದ ರಾಯಲ್ ಅಕಾಡೆಮಿಯ 8 ವಿದ್ಯಾರ್ಥಿಗಳು ಭಾಗವಹಿಸಿ ಕುಂಗ್ಫು ಕ್ರೀಡೆಯ ಫೈಟ್ನಲ್ಲಿ 4 ಬಂಗಾರ, 2 ಬೆಳ್ಳಿ ಮತ್ತು 2 ಕಂಚಿನ ಪದಕ ಪಡೆಯುವ ಮೂಲಕ ಜಿಲ್ಲೆಗೆ ಹಾಗೂ ತಾಲೂಕಿಗೆ, ಸಂಸ್ಥೆಗೆ ಕೀರ್ತಿ ತಂದಿದ್ದಾರೆ. ಆರಾಧ್ಯ ದೀಪಕ್ ನಾಯ್ಕ್, ಆರೋನ್ ಅಂತೋನ್ ಫರ್ನಾಂಡಿಸ್, ಅಲೋಕ್ ನಾಗೇಂದ್ರ ನಾಯ್ಕ್, ಯಶಸ್ ಪ್ರಭಾಕರ್ ಮೇಸ್ತಾ ಪ್ರಥಮ ಸ್ಥಾನ ಪಡೆದರೆ ಭುವನ್ ಮಹೇಶ್ ಮೊಗೇರ್, ಜಗದೀಶ್ ಅಶೋಕ್ ಮೇಸ್ತಾ ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಇನ್ನು ಕೀರ್ತನ್ ಗೋಪಾಲ್ ಕೃಷ್ಣ ನಾಯ್ಕ್ ಮತ್ತು ನವೀನ್ ನಾಗೇಶ್ ಪಟ್ಗಾರ್ ತೃತೀಯ ಬಹುಮಾನವನ್ನು ಪಡೆದು ಉತ್ತರ ಕನ್ನಡ ಜಿಲ್ಲೆಗೆ ಹಾಗೂ honnavara ತಾಲೂಕಿನ ಕೀರ್ತಿ ಹೆಚ್ಚಿಸಿದ್ದಾರೆ.
ನನ್ನ ಹೆಸರು ಯಶಸ್ಸು. ನಾನು ಫಸ್ಟ್ ಟೈಮ್ ನ್ಯಾಷನಲ್ ಹೋಗಿದ್ದೆ. ಅದರಲ್ಲಿ ವಿನ್ ಆಗಿ ಗೋಲ್ಡ್ ಮೆಡಲ್ ಹೊಡೆದು ತುಂಬ ಖುಷಿಯಾಗಿದೆ. ಅದ್ರ ಜೊತೆ ನನಗೆ ಬೆಸ್ಟ್ ಫೈಟರ್ ಅವಾರ್ಡ್ ಸಿಕ್ಕಿದೆ. ತುಂಬ ಪ್ರೌಡ್ ಫೀಲ್ ಆಗ್ತುಂಟು ನನಗೆ.
ನನ್ನ ಹೆಸರು ಅಲೋಕ್ ಎನ್ ನಾಯ್ಕ್ ಅಂತ. ನಾನು ಇತ್ತೀಚೆಗೆ ಒಂದು 2 ವರ್ಷದಿಂದ ನಾನು ಕೋಚಿಂಗಿಗೆ ಸೇರಿದ್ದೀನಿ ನಮ್ಮ ರಾಘು ಸರ್ ಹತ್ರ ರಾಯಲ್ ಅಕಾಡೆಮಿಯಲ್ಲಿ. ಈ ಸಲ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಮಂಗಳೂರಲ್ಲಿ ನಡೆದಿದ್ದರಿಂದ ನಾವು ನ್ಯಾಷನಲ್ಲಿಗೆ ಸೆಲೆಕ್ಟ್ ಆಗಿದ್ವಿ. ಅಲ್ಲಿ ನ್ಯಾಷನಲ್ಸಲ್ಲಿ ಹೆವಿ ವೇಟ್ ಚಾಂಪಿಯನ್ಶಿಪ್ಪಲ್ಲಿ ಗೋಲ್ಡ್ ಮೆಡಲನ್ನು ವಿನ್ ಆಗಿದೆ. ಸೊ ನನ್ನ ಫ್ಯಾಮಿಲಿ ಮತ್ತು ನನ್ನ ಮೆಂಟರ್ ಆಗಿರುವಂಥ ರಾಘು ಸರ್ ಅವರಿಗೆ ಧನ್ಯವಾದ.
ನನ್ನ ಹೆಸರು ಕೀರ್ತನ್ ಅಂತ. ನಾನು ಕುಮಟಾದಲ್ಲಿ ಕೆನರಾ ಎಕ್ಸಲೆನ್ಸ್ PU ಕಾಲೇಜಲ್ಲಿ ಪ್ರಥಮ PUದಲ್ಲಿ ಸೈನ್ಸ್ ವಿದ್ಯಾರ್ಥಿಯಾಗಿ ಕಲಿತಾ ಇದ್ದೇನೆ. ನಾನು ಸ್ಟೇಟ್ ಲೆವೆಲಲ್ಲಿ ಪ್ರಥಮ ಸ್ಥಾನ ಪಡೆದು ನ್ಯಾಷನಲ್ಸಿಗೆ ಹೋಗಿದ್ದೆ. ನ್ಯಾಷನಲ್ಸಲ್ಲಿ ತೃತೀಯ ಸ್ಥಾನ ಪಡೆದು ನಮ್ಮ ಶಾಲೆಗೂ ಹೆಮ್ಮೆ ಆಗಿದ್ದೇನೆ. ಇದು ನಾನು ನಮ್ಮ ರಾಘವೇಂದ್ರ ಸರ್ ಹಾಗೂ ವಿದ್ಯಾ ಮಿಸ್ ಹತ್ರ ತರಬೇತಿ ಪಡೆದು ಈ ಸ್ಥಾನಕ್ಕೆ ಬಂದಿದ್ದೇನೆ. ಅದಕ್ಕೆ ನನಗೆ ತುಂಬ ಹೆಮ್ಮೆ ಇದೆ.
ನನ್ನ ಹೆಸರು ಆರೋನಿ ಫರ್ನಾಂಡಿಸ್. ನಾನು ಹೋಲಿ ರೋಸರಿ ಕಾನ್ವೆಂಟ್ ಹೈಸ್ಕೂಲಲ್ಲಿ 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮತ್ತು ನ್ಯಾಷನಲ್ಸ್ ಹೊಡೆದು ತುಂಬ ಖುಷಿಯಾಗಿದ್ದೇನೆ. ಮತ್ತು ನಮ್ಮ ಸರ್ ರಾಘು ಸರ್ ಮತ್ತು ನಮ್ಮೆಲ್ಲ ಫ್ಯಾಮಿಲಿ ಮೆಂಬರ್ಸಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ.
ಇನ್ನು ಒರಿಸ್ಸಾದಿಂದ ಹೊನ್ನಾವರಕ್ಕೆ ಬಂದ ಕ್ರೀಡಾಪಟುಗಳನ್ನು honnavara ಪಟ್ಟಣ ಪಂಚಾಯತ್ ಮುಂಭಾಗದಲ್ಲಿ ಪಟಾಕಿ ಸಿಡಿಸಿ ಹೂವಿನ ಹಾರ ಹಾಕಿ ಭರ್ಜರಿಯಾಗಿ ಸನ್ಮಾನಿಸಲಾಯಿತು. ಇದೇ ವೇಳೆ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಯೇಸು ಬೆಂಗಳೂರು, ಪಟ್ಟಣ ಪಂಚಾಯತ್ ಸದಸ್ಯ ಶಿವರಾಜ್ ಮೇಸ್ತಾ ಹಾಗೂ ಸಾರ್ವಜನಿಕರು ಕ್ರೀಡಾಪಟುಗಳಿಗೆ ಸನ್ಮಾನಿಸಿ ಶುಭ ಕೋರಿದ್ರು. ಇನ್ನು ವಿದ್ಯಾರ್ಥಿಗಳ ಈ ಸಾಧನೆಗೆ ಕುಂಗ್ಫು ಅಸೋಸಿಯೇಷನ್ ಸಿಬ್ಬಂದಿಗಳು, ಸಾರ್ವಜನಿಕರು ಹಾಗೂ ರಾಯಲ್ ಅಕಾಡೆಮಿಯ ತರಬೇತುದಾರ ರಾಘವೇಂದ್ರ honnavara ಹಾಗೂ ಇತರರು ಶುಭ ಹಾರೈಸಿದ್ದಾರೆ.
ನಾನು ರಾಘವೇಂದ್ರ honnavara, Uttara Kannada ಜಿಲ್ಲಾ ವುಶು ಅಸೋಸಿಯೇಷನ್ನ ಜನರಲ್ ಸೆಕ್ರೆಟರಿ, ರಾಜ್ಯ ತರಬೇತುದಾರ, ರಾಷ್ಟ್ರ ನಿರ್ಣಾಯಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈಗಾಗಲೇ ನಮ್ಮ ಮಕ್ಕಳು ಕೇಂದ್ರ ಸರ್ಕಾರ ನಡೆಸುವ ಖೇಲೋ ಇಂಡಿಯಾದಲ್ಲಿ ಈಗ ಸತತ 2 ವರ್ಷವೂ ನಾವು ಮೆಡಲ್ ಮಾಡ್ತಾ ಇದ್ದೇವೆ. ಹಾಗೆ ದಸರಾ, ಒಲಿಂಪಿಕ್, ರಾಜ್ಯ ಸರ್ಕಾರ ನಡೆಸುವ ಒಲಿಂಪಿಕ್, ದಸರಾ ಕ್ರೀಡೆಗಳಲ್ಲೂ ನಮ್ಮ ವಿದ್ಯಾರ್ಥಿಗಳು ಎಷ್ಟು ಜನ ಭಾಗವಹಿಸ್ತಾರೆ ಅಷ್ಟು ಮಕ್ಕಳು ಇದು ಮೆಡಲನ್ನು ಹೊಡಿತಾ ಇದ್ದಾರೆ. ಹಾಗೆ ಈ ಎಲ್ಲ ಪ್ರಶಸ್ತಿ ಕಾರಣನೂ ಅವರ ವಿದ್ಯಾರ್ಥಿಗಳ ಪಾಲಕರ ಸಹಕಾರ, ಹಾಗೆ ನಮ್ಮ honnavara ಜನತೆಯ ಎಲ್ಲ ಸಹಕಾರದಿಂದ ಈ ಎಲ್ಲ ವಿದ್ಯಾರ್ಥಿಗಳು ಮುಂದೆ ಬರ್ತಾ ಇದ್ದಾರೆ.
ಈ ಒಂದು ಕೇಂದ್ರದ ಕೇಂದ್ರ ಬಿಂದುವಾದ ನಮ್ಮ ರಾಘವೇಂದ್ರ ಸರ್ಗೆ ನಾನು ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಹಾಗೆ ನಾನು ಮತ್ತೊಮ್ಮೆ ಈ ಯಾರು ಅದನ್ನು ಗೆದ್ಕೊಂಡ್ಬಂದಿದ್ದಾರೆ ಅವ್ರ ಹತ್ರ ನಾನು ಕೇಳ್ಕೊಳ್ಳೋದಿಷ್ಟೇ, ಇಲ್ಲಿ ಹೊನ್ನಾವರದಲ್ಲಿ ಬೇಕಾದಷ್ಟು ಈ ಒಂದು ಪ್ರೋತ್ಸಾಹ ಕೊಡೋ ಜನ ಇದ್ದಾರೆ, ತುಂಬ ಜನ ಇದ್ದಾರೆ. ಈ ಸತ್ಯ ಜಾವಗಲ್ ಅವರು ಎಲ್ಲಿಂದ ಬಂದರು ಅಂತ ಗೊತ್ತಾಗದು, ಈ ಒಂದು ವಿಷಯ ಕೇಳಿದ್ಗಳು ಓಡಿ ಬಂದರು. ಹಾಗೆ ಉಮೇಶ್ ಅಣ್ಣ, ಶಿವರಾಜ್ ಮೆಸ್ತಾ, ಹೀಗೆ ತುಂಬ ಜನ ಇದ್ದಾರೆ. ಅವರೆಲ್ಲರ ಸಹಕಾರವನ್ನು ತಾವು ಮುಂದಿನ ದಿನಗಳಲ್ಲಿ ತಗೊಳ್ಬೇಕಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಹೊನ್ನಾವರದ ಜನತೆಗೆ ಇವರೆಲ್ಲರಿಗೆ ತುಂಬ ತುಂಬು ಹೃದಯದ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ.
ನಾನು ಸತ್ಯ ಜಾವಗಲ್ ಅಂತ, ಉತ್ತರ ಕನ್ನಡ ಜಿಲ್ಲಾ ವುಶು ಅಸೋಸಿಯೇಷನ್ನ ಜಿಲ್ಲಾಧ್ಯಕ್ಷ. ನಮ್ಮ ಉತ್ತರ ಕನ್ನಡದಲ್ಲಿ ವಿಶೇಷವಾಗಿ ಹೊನ್ನಾವರದ ಕೇಂದ್ರದಲ್ಲಿ ಕಳೆದ 10 ವರ್ಷಗಳಿಂದ ವುಶು ತರಬೇತಿಯನ್ನು ನಮ್ಮ ರಾಯಲ್ ಅಕಾಡೆಮಿಯಲ್ಲಿ ನೀಡ್ತಾ ಬರ್ತಾ ಇದ್ದೀವಿ. ಜೊತೆಗೆ ಕುಮಟಾ ಇನ್ನಿತರ ಸ್ಥಳಗಳಲ್ಲೂ ಸಹ ಈ ತರಬೇತಿ ಅಂತ ನಡೀತಾ ಇದೆ. ಆದರೆ ಕೆಲವು ಈಗ 4-5 ವರ್ಷಗಳಿಂದಲೂ ಸಹ ಸತತವಾಗಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿಗಳನ್ನು ಪಡಿತಾ ಬರ್ತಾ ಇದೆ ನಮ್ಮ ಜಿಲ್ಲೆ. ಅದಕ್ಕೆ ಮುಖ್ಯ ಕಾರಣ ರಾಘವೇಂದ್ರ honnavara ಅವರ ತರಬೇತಿಯಲ್ಲಿ ಪಡೆದಂಥ ವಿದ್ಯಾರ್ಥಿಗಳು ಈಗಲೇ ಹಲವು ವಿಶೇಷ ಸಾಧನೆ ಮಾಡ್ತಾರೆ. ಈ ಸರಿ ವಿಶೇಷ ಅಂತ ಹೇಳಿದ್ರೆ 8 ಸ್ಪರ್ಧೆಯಲ್ಲೂ ಭಾಗವಹಿಸಿ 8 ಸ್ಪರ್ಧೆಯಲ್ಲಿ ಸಹ ಪದಕವನ್ನು ಗಳಿಸಿದ್ದು ವಿಶೇಷ. ಅದರಲ್ಲಿ 4 ಸ್ಪರ್ಧೆಯಲ್ಲಿ ಚಿನ್ನದ ಪದಕವನ್ನು ಗಳಿಸಿರೋದು ನಮ್ಮೆಲ್ಲರಿಗೂ ಬಹಳ ಸಂತೋಷ ತಂದಿದೆ.
ಎಲ್ಲ ಹುಡುಗರು ಸೇರಿಕೊಂಡು ಉಷು ಚಾಂಪಿಯನ್ಶಿಪ್ಪಲ್ಲಿ ಹೊನ್ನಾವರಕ್ಕೆ ಚಿನ್ನದ ಪದಕವನ್ನು ತಂದಿದ್ದಾರೆ. ಸ್ಪರ್ಧೆ ಮಾಡಿದಂಥ ಎಲ್ಲ ಹುಡುಗರಿಗೆ ನಮ್ಮೆಲ್ಲರ ವತಿಯಿಂದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮುಂದಿನ ದಿವಸದಲ್ಲಿ ನ್ಯಾಷನಲ್ ಲೆವೆಲ್ ಅಷ್ಟೇ ಅಲ್ಲ, ವಿದೇಶದಲ್ಲೂ ಅಂತಾರಾಷ್ಟ್ರೀಯ ಒಂದು ಚಾಂಪಿಯನ್ಶಿಪ್ಪಲ್ಲಿ ಅವರು ಭಾಗವಹಿಸಿ ಅಲ್ಲೂ ಕೂಡ ನಮಗೆ ಚಿನ್ನವನ್ನು ತರುವಂತೆ ಆಗಲಿ ಅಂತ ಹೇಳಿ ನಾನು ಹಾರೈಸುತ್ತಾ, ಈ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಇವತ್ತು ಹೊನ್ನಾವರದಲ್ಲಿ ಖುಷಿಯೇ ಖುಷಿ. ಯಾಕೆಂದರೆ ಗೋಲ್ಡ್ ಮೆಡಲ್ ಮತ್ತು ಎಲ್ಲ ಹೊನ್ನಾವರ ಜನತೆಗೆ ಖುಷಿ ತಂದಿದ್ದಂಥ ಎಲ್ಲ ಮಕ್ಕಳಿಗೆ ಹಾಗೂ ಮೀನುಗಾರ ವತಿಯಿಂದ ಹಾಗೂ ಹೊನ್ನಾವರ ಸಾರ್ವಜನಿಕ ವತಿಯಿಂದ ನಾನು ಅವರಿಗೆ ಧನ್ಯವಾದವನ್ನು ಹೇಳುತ್ತೇನೆ. ಯಾಕೆಂದರೆ ಉತ್ತರ ಕನ್ನಡ ಮತ್ತು ಕರ್ನಾಟಕದಲ್ಲಿ ಮೊದಲನೇ ಬಾರಿ ನಾವು 8-8ಕ್ಕೆ ನಾವು ಜಯಗಳಿಸೋದಕ್ಕೆ ನಾವು ಅವರಿಗೆ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಅಂತ ನನ್ನ ಯಂಗರ್ ಬ್ರದರ್ ಯಶಸ್ ಪ್ರಭಾಕರ್. ನಿಮಗೆಲ್ಲ ಗೊತ್ತಿದ್ದಂಗೆ ಅವನು ಒಡಿಶಾದಲ್ಲಿ ನಡೆದಿರೋ ನ್ಯಾಷನಲ್ ಲೆವೆಲ್ ಕುಂಗ್ಫು ಚಾಂಪಿಯನ್ಶಿಪ್ಪಲ್ಲಿ ಗೋಲ್ಡ್ ಮೆಡಲ್ ಮತ್ತು ಬೆಸ್ಟ್ ಫೈಟರ್ ಅವಾರ್ಡ್ನ ವಿನ್ ಆಗಿದ್ದಾರೆ. ಸೊ ಅವನ ಡೆಡಿಕೇಶನ್, ಕನ್ಸಿಸ್ಟೆನ್ಸಿ, ಡಿಸಿಪ್ಲಿನ್ ಮತ್ತು ಅವನದು ಎಲ್ಲ ಇನ್ಸ್ಪಿರೇಷನ್, ಅವನದು ಒಂದು ಹಾರ್ಡ್ ವರ್ಕ್ ನೋಡಿ ನಮ್ಮೆಲ್ಲರಿಗೂ ಇನ್ಸ್ಪಿರೇಷನ್ ಮಾಡಿದೆ ಮತ್ತು ತುಂಬ ಪ್ರೌಡ್ ಫೀಲಿಂಗ್ ಎಲ್ಲ ಇದೆ ನಮಗೆ.
Nudisiri news desk, Honnavar.